ಎಲ್ರಿಗೂ ಗೊತ್ತಿರೋ ಹಾಗೆ ಅದು ಆವಾಗ ಅದು ಆಗಲೇ ಇಲ್ಲ. ಆದರೆ ಈಗ ಅದು ವಶಪಡಿಸ್ಕೊಂಡಿದ್ದಾರೆ. ಈಗ ಸರ್ಕಾರ ಅಲ್ಲಿ ಮತ್ತೆ ಮಂಟಪ ಕಟ್ಟೋದಕ್ಕೆ, ಒಂದು ಚಿಕ್ಕ ಸ್ಮಾರಕ ಕಟ್ಟೋದಕ್ಕೆ ಅನುಮತಿ ಕೊಡಬೇಕು. ಒಂದು 10 ಗುಂಟೆ ಜಾಗ ಅಂತಂದರೆ ಅಭಿಮಾನಿಗಳು ಬಂದು ಪೂಜೆ ಸಲ್ಲಿಸೋದಕ್ಕೆ, ತಮ್ಮ ನಮನಗಳನ್ನು ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಅಭಿಮಾನಿಗಳ ಪರವಾಗಿ ಭಾರತೀಯಮ್ಮ ಮತ್ತು ನಾನು ನಾವು ಮನವಿನ ಸಲ್ಲಿಸ್ತೀವಿ.
ಸರ್ಕಾರಕ್ಕೆ ಅಲ್ಲಿ ಮನವಿ ಕೊಟ್ಟಿದ್ದೀರಾ ಸರ್, ಏನು ಎಷ್ಟು ಜಾಗ ಬೇಕು ಅಂತ?
ಇವತ್ತು ಸಿಕ್ಕಿಲ್ಲ ನಮಗೆ. ಮಾನ್ಯ ಮುಖ್ಯಮಂತ್ರಿಗಳು ಪ್ರಯತ್ನ ಪಟ್ವಿ, ಆದರೆ ಅವರು ಬಿಹಾರಲ್ಲಿದ್ದಾರೆ. ಹಾಗಾಗಿ ಮುಂಬರೋ ದಿನಗಳಲ್ಲಿ ನಾವು ಅಭಿಮಾನಿಗಳ ಪರವಾಗಿ ಹೋಗಿ ಮನವಿ ಸಲ್ಲಿಸ್ತೀವಿ.
ಸರ್, ಈಗ ಮೈಸೂರಲ್ಲಿ ಇರೋದಾಗಾದರೆ
ಅದು ಇದ್ದೇ ಇರುತ್ತೆ. ಅಂದರೆ ಹಾಂ,
ಮೈಸೂರಲ್ಲಿ ಜಾಗ ಕೊಟ್ಟಿದ್ದೀರಲ್ಲ ಸರ್, ಅದ್ರ ಬಗ್ಗೆ?
ಅದು ನಮ್ಗೆ ಗೊತ್ತಿರೋ ಹಾಗೆ ಸರ್ಕಾರ 5 ಎಕರೆ ಜಾಗದಲ್ಲಿ ಅದು ಒಂದು ಬೃಹತ್ ಒಂದು ಸ್ಮಾರಕ ಕಟ್ಟಿದೆ. ಅದು ತುಂಬ ಸೂಕ್ತವಾಗಿರ್ತಕ್ಕಂಥ ಸ್ಮಾರಕ ಕೂಡ. ಅಲ್ಲಿ ಅಪ್ಪವರ ಒಂದು ಅಸ್ಥಿ ಇಟ್ಕೊಂಡು ಅಸ್ಥಿ ಮೇಲೆ ಅಪ್ಪವರ ಪುತ್ಥಳಿ ನಿಂತ್ಕೊಂಡಿದೆ, ಅಪ್ಪವರು ನಿಂತ್ಕೊಂಡಿದ್ದಾರೆ. ಹಾಗಾಗಿ ಅದಕ್ಕೆ ಆದಂಥ ಒಂದು ಆದ್ಯತೆ ಇದ್ದೇ ಇರುತ್ತೆ. ಒಂದು ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಸ್ಮಾರಕ ಜೊತೆಗೆ ಅಲ್ಲಿ ಅಸ್ಥಿ ಇದೆ ಅಪ್ಪವ್ರದ್ದು, ಹಾಗಾಗಿ ಅದಕ್ಕೊಂದು ಆದ್ಯತೆ. ಇಲ್ಲಿ ಅಭಿಮಾನ್ ಸ್ಟುಡಿಯೋದಲ್ಲಿ ನಮ್ಗೆ ಗೊತ್ತಿರೋ ಹಾಗೆ ಅಂತ್ಯ ಸಂಸ್ಕಾರ ನಡೆದಿರೋ ಜಾಗ, ಹಾಗಾಗಿ ಅದಕ್ಕೊಂದು ಆದ್ಯತೆ ಇರುತ್ತೆ. ಅಲ್ಲಿ ಅಮ್ಮ ಕಟ್ಸಿರ್ತಕ್ಕಂಥ ಏನು ಮಂಟಪ ಇತ್ತು, ಅದನ್ನು ನಾವು ಹಾಗೆ ಬಿಟ್ಟಿದ್ವಿ. ಯಾಕೆಂತಂದರೆ ಅಭಿಮಾನಿಗಳಿಗೋಸ್ಕರನೇ ಅದನ್ನು ಬಿಟ್ಟಿದ್ವಿ. ಅದು ತೆರವುಗೊಂಡಾಗ ನಮ್ಮೆಲ್ರಿಗೂ, ನಮ್ಮ ವೈಯಕ್ತಿಕ ಕುಟುಂಬಕ್ಕಾಗಿರಬಹುದು ಅಥವಾ ನಮ್ಮ ಬೃಹತ್ ಕುಟುಂಬ, ನಮ್ಮ ಇಡೀ ಕನ್ನಡಿಗರಿಗೂ ಅದು ತುಂಬ ನೋವು ಉಂಟಾಗಿದೆ. ಈಗ ಮತ್ತೆ ಅಲ್ಲಿ ಈಗ ಸರ್ಕಾರ ವಶಪಡಿಸ್ಕೊಂಡಿರೋದ್ರಿಂದ, ಈಗ ಬಾಲಣ್ಣವರ ಅವ್ರ ಕುಟುಂಬಕ್ಕೆ ಅದು ಸೇರದೇ ಇದ್ದಿದ್ದರಿಂದ ಸರ್ಕಾರಕ್ಕೆ ಅದನ್ನು ಅಭಿಮಾನಿಗಳ ಪರವಾಗಿ ನಾವು ಕೇಳ್ಕೋತೀವಿ. ಅದು
ಅಂದರೆ ಒಂದು ವೇಳೆ ಸರ್ಕಾರ ನೀವು ಕೇಳಿದಷ್ಟು ಜಾಗ ಕೊಟ್ಟರೆ, ಅಂದರೆ 10 ಕೇಳಿದೆ, 10 ಕುಂಟೆ ಏನೋ ಕೇಳಿದ್ದೀರಾ, ಕೊಟ್ಟರೆ ಏನು ಕಟ್ತೀರಾ ಸರ್ ಅಲ್ಲಿ? ಅಂದರೆ ಯಾವ ರೀತಿ?
ಆ ಮಂಟಪ ಏನಿತ್ತು ಮೊದಲು ಯಾವ ಥರ ಮಂಟಪ ಇತ್ತು ಅದೇ ಥರದ ಒಂದು ಮಂಟಪ ಬರುತ್ತೆ.
ಹಾಂ ಸರ್, ಎಲ್ಲೋ ಒಂದು ಕಡೆ ಈಗ ಸರ್ಕಾರ ಈ ಬಾಲಣ್ಣನ ಕಿತ್ಕೊಂಡು ನಿಮಗೆ ಕೊಟ್ಟರೆ ಒಂದು ರೀತಿ ಬಾಲಣ್ಣನೂ ಕೂಡ ಸಮಕಾಲೀನ ನಾಯಕರೇ ಅವತ್ತಿನ ದಿನ.
ಅದೇ ದುರಂತ. ಯಾಕಂತಂದರೆ ಬಾಲಣ್ಣವ್ರ ಮೇಲೆ ನಮ್ಗೆ ತುಂಬ ತುಂಬ ಗೌರವ ಇದೆ. ಅವರು ಒಂದು ಅಭಿಲಾಷೆಯಿಂದ ಆ ಒಂದು ಜಾಗವನ್ನು 20 ಎಕರೆ ಜಾಗವನ್ನು ಸರ್ಕಾರದಿಂದ ತೊಗೊಂಡ್ರು. ಅಲ್ಲಿ ಅಭಿಮಾನ್ ಸ್ಟುಡಿಯೋ ಕಟ್ಟಿದ್ರು ಕೂಡ. ಆದರೆ ಅದು ಅದಕ್ಕೆ ಅದರ ಒಂದು ಅಭಿವೃದ್ಧಿ ಅದು ಆಗಲೇ ಇಲ್ಲ. ಜೊತೆಗೆ ಇಲ್ಲಿ ಒಂದು ನಮ್ಮ ಅಪ್ಪವರ ಒಂದು ಅಂತ್ಯ ಸಂಸ್ಕಾರ ನಡೆದ ಮೇಲೆ ಅಲ್ಲಿ ಸ್ಮಾರಕ ಕೂಡ ಆಗಲಿಲ್ಲ. ಅದಕ್ಕೆ ಸ್ಮಾರಕಕ್ಕೋಸ್ಕರ 2 ಎಕರೆ ಜಾಗ ಬೇಕು. ಆ 2 ಎಕರೆಗೆ 2 ಕೋಟಿ ಸರ್ಕಾರ ಕೂಡ ಮಂಜೂರು ಮಾಡಿತ್ತು. ಆ ದುಡ್ಡು ಕೂಡ ಅವರಿಗೆ ಸೇರಲಿಲ್ಲ. ಅಲ್ಲೇನಾದರೂ ಸ್ಮಾರಕ ಆಗಿದ್ದಿದ್ರೆ ಬಹುಶಃ ಅಭಿಮಾನ್ ಸ್ಟುಡಿಯೋ ಕೂಡ ಅದು ಅಭಿವೃದ್ಧಿಗೊಳ್ತಾ ಇತ್ತು. ಸ್ಮಾರಕ ಆಗಿದ್ದಿದ್ರೆ ಅಲ್ಲಿ ಬಾಲಣ್ಣವ್ರ ಕುಟುಂಬಕ್ಕೂ ಕೂಡ ಒಂದು ಒಳ್ಳೆಯ ಹೆಸರು ಬಂದಿರೋದು. ಈಗ ಹೆಸರು ಇಲ್ಲ, ದುಡ್ಡು ಇಲ್ಲ, ಜಾಗ ಕೂಡ ಇಲ್ಲ.
ಸ್ಮಾರಕನೂ ಆಗಲಿಲ್ಲ, ಸ್ಟುಡಿಯೋ ಕೂಡ ಅಭಿವೃದ್ಧಿಗೊಳ್ಳಿಲ್ಲ. ಹಾಗಾಗಿ ಅದು ಒಂದು ದೊಡ್ಡ ದುರಂತ.
ಅಂದರೆ ಅವರು ಫ್ಯಾಮ್ಲಿ ಸ್ವಲ್ಪ ಇದಂತೀರಾ, ಅಂದರೆ ಅವರ ಇದರಿಂದ ಒಳ ಜಗಳದ ಕಟ್ಟದಿಂದ ಈ ರೀತಿ ಆಯಿತು ಅಂತೀರಾ?
ಅವ್ರ ಕುಟುಂಬದವ್ರ ಬಗ್ಗೆ ನಾನೇನು ಹೇಳೋದಕ್ಕೆ ಇಷ್ಟಪಡಲ್ಲ, ಆದರೆ ಅದು ದುರಂತ ಇದೆ ಅಷ್ಟೇ.
ಅಂದರೆ ಒಂದು ವೇಳೆ ಏನೋ ನೀವು ಬಾಲಕೃಷ್ಣ ಕುಟುಂಬ ಜೊತೆ ಮಾತಾಡ್ತೀರಾ ಸರ್, ಏನನ್ನ ಆಯಿತು ಅಂದರೆ?
ಏನಾಯಿತು ಅಂತ
ಅಂದರೆ ಜಾಗ ಸರ್ಕಾರ ಕೊಟ್ಟರೆ, ಯಾಕಂದರೆ ಅವ್ರಿಗೆ ಸ್ವಲ್ಪ ಬೇಜಾರು ಇದ್ದೇ ಇರುತ್ತೆ.
ನಾವು ಮಾತಾಡೋ ಅವಶ್ಯಕತೆಯೇ ಇಲ್ವಲ್ಲ. ಈಗ ನಾವು ಮಾತಾಡೋದೇನಿದೆ, ನಾವು 2016ರ ಮೇಲೆ ಅವ್ರ ಜೊತೆಲಿ ಯಾವುದೇ ಥರದ ಒಂದು ಸಂಪರ್ಕ ಇಟ್ಕೊಂಡೇ ಇಲ್ಲ.
ಈಗ ಸುದೀಪ್ ಅವ್ರ ಜಾಗ ತೊಗೊಂಡಿದ್ದಾರಲ್ಲ ಸರ್, ಅದಕ್ಕೆ ಏನು ಮಾಡ್ತೀರಾ ಸರ್? ಅದನ್ನು ಕೂಡ ಮಾಡ್ತೀವಿ ಏನೋ ಅಲ್ಲಿ ಸ್ಮಾರಕ ಮಾಡ್ತೀವಿ ಅಂತ ಅವರು ಕೂಡ ದೊಡ್ಡ ಮಟ್ಟದಲ್ಲಿ ಇದು ಮಾಡಿದ್ರು.
ಸಂತೋಷನೇ ಇದೆ. ಅಭಿಮಾನಿಗಳು ಯಾರೇ ಏನೇ ಮಾಡಿದ್ರೂ ಕೂಡ ನಮಗೆ ಸಂತೋಷನೇ ಇದೆ. ಎಲ್ಲ ತುಂಬ ಅಭಿಮಾನಿಗಳು ಅವರವರ ಬಡಾವಣೆಗಳಲ್ಲಿ ಪ್ರತಿಮೆನ ಇಟ್ಕೊಂಡಿದ್ದಾರೆ. ಅವ್ರ ಹೆಸರಲ್ಲಿ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಯಾರೇ ಏನೇ ಮಾಡಿದ್ರೂ ಕೂಡ ನಮಗೆ ಸಂತೋಷನೇ.
Thank you sir.
Thank you.